ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನಂದರೆ, ಈಗಾಗಲೇ ತಮ್ನೇಲ್ ನೋಡಿರ್ತೀರಾ, ಇದು ಬಹಳಷ್ಟು ಜನರ ಕ್ವೆಶನ್ ಆಗಿತ್ತು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಕಮೆಂಟ್ಸ್ ಹಾಗೆ ಕೆಲವೊಂದಿಷ್ಟು ಮೆಸೇಜ್ ಕೂಡ ಬಂದಿತ್ತು. ಏನು ಕ್ವೆಶನ್ ಅಂತಂದರೆ, ಅಲ್ಲಿಯ ಪೂಜಾ ದರಗಳ ಬಗ್ಗೆ ಹೇಳಿ, ಅಲ್ಲಿಗೆ ಹೋಗೋದಕ್ಕೆ ಬಸ್ ಇದೆಯಾ, ಹಾಗೆ ಟೈಮಿಂಗ್ ಏನು, ಅಲ್ಲಿ ಪಾರ್ಕಿಂಗ್ ಅವೈಲೇಬಲ್ ಐತಾ, ಗುರುವಾರ ಮಾತ್ರ ಹೋಗಬೇಕಾ, ಹಾಗೆ ನಮ್ಮ ಸೇವೆ ಮುಗಿಯೋವರೆಗೂ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದಾ, ನಾನ್ ವೆಜ್ ಎಲ್ಲ ಬಿಟ್ಬಿಡಬೇಕಾ ಅಂತ ಕೇಳಿದರು. ಹಾಗೆ ಇನ್ನೊಂದು ಕ್ವೆಶನ್ ಬಂದು, ಇದು ಒಂದು ಮೂಢನಂಬಿಕೆ, ಜನರನ್ನು ಬಕ್ರಾ ಮಾಡ್ತಿದ್ದಾರಂತೆ, ನಿಜಾನಾ ಅಂತ. ಕೆಲವು ಕಮೆಂಟ್ಸ್ಗೆ ನಾನು ರಿಪ್ಲೈ ಕೂಡ ಮಾಡಿದ್ದೆ. ಹಾಗೆ ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಜನರಿಗೆ ಇದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಇದೆಲ್ಲದಕ್ಕೂ ಆನ್ಸರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. Okay, let's start. First one ಬಂದು ಅಲ್ಲಿಗೆ ಹೋಗೋದಕ್ಕೆ ಬಸ್ ಐತಾ, ಹಾಗೆ ಟೈಮಿಂಗ್ ಏನು ಅಂತ ಕೇಳಿದರು. ಮೆಜೆಸ್ಟಿಕ್ಕಿಂದ ನಿಮಗೆ ಬಸ್ ಅವೈಲೇಬಲ್ ಇದ್ದಾವು. ನಾನಿಲ್ಲಿ ಒಂದು ಇಮೇಜ್ ಹಾಕಿದ್ದೀನಿ, ನೋಡ್ಬೋದು. ಅಲ್ಲಿ ನೀವು ನೋಡ್ಬೋದು ಪ್ಲ್ಯಾಟ್ಫಾರ್ಮ್ ನಂಬರ್, ಅಪ್ರಾಕ್ಸಿಮೇಟ್ ಡಿಸ್ಟೆನ್ಸ್ ಹಾಗೆ ಟ್ರಾವೆಲಿಂಗ್ ಟೈಮ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗೆ ವಿಜಯನಗರಿಂದ ಕೂಡ ಕೇಳಿದ್ರಿ, ವಿಜಯನಗರಿಂದ ಕೂಡ ಬಸ್ ಅವೈಲೇಬಲ್ ಇದ್ದಾವು. ಹಾಗೆ ಬಿ ಎಮ್ ಟಿ ಸಿ ಆ್ಯಪಲ್ಲಿ ನೀವಿರೋ ಲೊಕೇಶನ್ ಹಾಕಿ ಟು ಹೊನಗನಹಟ್ಟಿ ಅಂತ ಹಾಕಿದರೆ ಅಲ್ಲಿಂದ ಏನಾದರೂ ಬಸ್ ಇದ್ದರೆ ಅದು ನಿಮಗೆ ತೋರಿಸುತ್ತೆ. ನೀವು ಹೊನಗನಹಟ್ಟಿ ಕ್ರಾಸ್ಗೆ ಇಳಿದುಕೊಳ್ಬೇಕಾಗತ್ತೆ. ಅಲ್ಲಿಂದ ನಿಮಗೆ ಡೈರೆಕ್ಟ್ ಟೆಂಪಲ್ಗೆ ಅಂತಲೇ ಆಟೋ ಇರುತ್ತೆ. ನಿಮಗೇನಾದರೂ ಆಟೋ ಸಿಗಲಿಲ್ಲ ಅಂದರೆ ನಾನು ಇಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀನಿ, ಆಟೋ ಚಾಲಕರ ನಂಬರ್ ಇದೆ, ಅವರಿಗೆ ಕಾಲ್ ಮಾಡಿ ಅವರು ಬಂದು ಕರ್ಕೊಂಡು ಹೋಗ್ತಾರೆ. ಹಾಗೆ ನೀವು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಸೇವೆಯನ್ನು ಸಲ್ಲಿಸಿದ ಮೇಲೆ ವಾಪಸ್ ಬರಬೇಕಾದ್ರೆ ನಿಮಗೇನಾದರೂ ಆಟೋ ಸಿಗಲಿಲ್ಲ ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ ಅವ್ರು ಬರ್ತಾರೆ. ನೆಕ್ಸ್ಟ್ ಕ್ವೆಶನ್ ಬಂದು ಪಾರ್ಕಿಂಗ್ ಅವೈಲೇಬಲ್ ಐತಾ ಅಂತ ಕೇಳಿದರು. ಎಸ್, ಪಾರ್ಕಿಂಗ್ ಐತಿ. ಆ್ಯಂಡ್ ನೆಕ್ಸ್ಟ್ ರಾಯರ ವಾರ ಅಂದರೆ ಗುರುವಾರನೇ ಬರಬೇಕಾ ಅಂತ ಕೇಳಿದ್ರಿ. ಇಲ್ಲ, ನಿಮಗೆ ಜೋಶಿಯವರು ಕೂಡ ಇದ್ರ ಬಗ್ಗೆ ಹೇಳ್ತಾರೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬರಬಹುದು, ಯಾವುದೇ ವಾರ ಆದರೂ ನಡೆಯುತ್ತೆ. ಆದರೆ ಭಾನುವಾರ ಮತ್ತು ಗುರುವಾರ ಬಂದರೆ ಪಾರ್ಕಿಂಗ್ ಮಾಡೋದಕ್ಕೂ ಹಾಗೆ ನಿಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೂ ಕಷ್ಟ ಆಗುವಷ್ಟು ರಶ್ ಇರುತ್ತೆ. ಸೊ ಆದಷ್ಟು ಬೇರೆ ವಾರಗಳಲ್ಲಿ ಹೋಗಿ ಬನ್ನಿ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಕ್ವೆಶನ್ ಬಂದು ಪೂಜಾ ದರಗಳ ಬಗ್ಗೆ ಹೇಳಿ ಅಂತ ಹೇಳಿದ್ರಿ. ನೀವು ಫಸ್ಟ್ ಟೈಮ್ ಹೋದಾಗ ಏಳ್ನೂರ ಅರವತ್ತು ರೂಪಾಯಿನ ತಗೊಳ್ತಾರೆ. ಇದರಲ್ಲಿ ನಿಮಗೆ ಕಾಯಿ, ದೀಪ ಹಾಗೆ ಫೋಟೋನ ಕೊಡ್ತಾರೆ. ಇದು ಫಸ್ಟ್ ಟೈಮ್ ಹೋದಾಗ ಆಯಿತು. ಹಾಗೆ ಪ್ರತಿ ವಾರ ಹೋದಾಗ ಎರಡುನೂರ ಹತ್ತು ರೂಪಾಯಿಯನ್ನು ಕೊಟ್ಟರೆ ನಿಮಗೆ ಇಪ್ಪತ್ತೊಂದು ದೀಪವನ್ನು ಕೊಡ್ತಾರೆ. ಅಂದರೆ ನಿಮ್ಗೆ ಎಷ್ಟು ದೀಪ ಹೇಳಿರ್ತಾರಲ್ಲ ಅಷ್ಟು ದೀಪವನ್ನು ಕೊಡ್ತಾರೆ. ಹಾಗೆ ಒಬ್ಬರು ಕಮೆಂಟ್ ಕೂಡ ಹಾಕಿದ್ರು, ಅಲ್ಲಿ ದುಡ್ಡು ಜಾಸ್ತಿ ಹೇಳ್ತಾರೆ, ಕಷ್ಟ ಶ್ರೀಮಂತರಿಗೆ ಮಾತ್ರ ಅಲ್ಲ ಬಡವ್ರಿಗೂ ಕೂಡ ಬರುತ್ತೆ ಮ್ಯಾಮ್ ಅಂತ. ಹೌದು, ಆದರೆ ದೇವರಿಗೆ ಶ್ರೀಮಂತರು ಬಡವರು ಅಂತ ಗೊತ್ತಿರಲ್ಲ. ಆ್ಯಕ್ಚುಲಿ ನೀವು ಹೋಗಲೇಬೇಕು ಅಂತ ಮನಸ್ಸು ಮಾಡಿದರೆ ದುಡ್ಡು ಅದು ಹೆಂಗೋ ಕೂಡುತ್ತೆ. ಇದು ನಾನು ಹೇಳ್ತಿರೋ ಮಾತಲ್ಲ, ಅಲ್ಲಿ ಬಂದ ಎಷ್ಟೋ ಜನರೇ ಇದ್ರ ಬಗ್ಗೆ ಹೇಳಿದ್ದಾರೆ. ರಾಯರ ಮೇಲೆ ನಂಬಿಕೆ ಇಟ್ಟು ಭಕ್ತಿಯಿಂದ ಬೇಡ್ಕೊಳ್ಳಿ, ಖಂಡಿತವಾಗಿಯೂ ದುಡ್ಡು ಕೂಡುತ್ತೆ ಅಂತ. ಹಾಗೆ ಖಂಡಿತವಾಗಿಯೂ ನೀವು ಇಲ್ಲಿಗೆ ಬಂದು ಸೇವೆಯನ್ನು ಸಲ್ಲಿಸ್ತೀರಿ ಅಂತ.
ಸೊ ರಾಯರ ಮೇಲೆ ನಂಬಿಕೆ ಇಡಿ, ಖಂಡಿತವಾಗಿಯೂ ನೀವು ಇಲ್ಲಿಗೆ ಬಂದು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕಂಡ್ಕೊಂಡು ಹೋಗ್ತೀರಿ ಅಂತ ನನ್ನ ನಂಬಿಕೆ. ನೆಕ್ಸ್ಟ್ ಕ್ವೆಶನ್ ಬಂದು, ನಮ್ಮ ಸೇವೆ ಮುಗಿಯೋವರೆಗೂ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದಾ ಅಂತ. ಇಲ್ಲ, ನೀವು ಸೇವೆಯನ್ನು ಸಲ್ಲಿಸಿರುವ ದಿನ ಅಂದರೆ ನೀವು ಗುರುವಾರ ಅಥವಾ ಶುಕ್ರವಾರ ಈ ಥರ ಯಾವಾಗ ಹೋಗ್ತಿರಲ್ಲ ಅವತ್ತು ಮಾತ್ರ ನೀವು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಹಾಕದೇ ಇರುವಂಥ ಅಡುಗೆಯನ್ನು ಮಾತ್ರ ತಿನ್ನಬೇಕಾಗುತ್ತೆ. ಹಾಗೆ ನೀವು ಆದಷ್ಟು ನಿಮ್ಮ ಸೇವೆ ಮುಗಿಯೋವರೆಗೂ ನಾನ್ ವೆಜ್ ಸಾಧ್ಯವಾದರೆ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಲಾಸ್ಟ್ ಆ್ಯಂಡ್ ಬಿಗ್ಗೆಸ್ಟ್ ಕ್ವೆಶನ್ ಅಂತಲೇ ಹೇಳ್ಬೋದು. ಅದು ಏನಂದರೆ, ಇದು ಮೂಢನಂಬಿಕೆ, ಜನರನ್ನು ಬಕ್ರಾ ಮಾಡ್ತಿದ್ದಾರೆ ಅಂತ. ಈ ಥರ ಹೇಳೋರ ಬಗ್ಗೆ ಏನು ಹೇಳಬೇಕು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಯಾಕಂದರೆ ದೇವರನ್ನು ನಂಬದೇ ಇರೋರು ಮೂಢನಂಬಿಕೆ ಅಂತಾರೆ, ದೇವರ ಮೇಲೆ ನಂಬಿಕೆ ಇಡೋರು ದೇವ್ರು ಇದ್ದಾನೆ ಅಂತಾರೆ. ಇದು ನಿಮ್ಮ ನಿಮ್ಮ ವೈಯಕ್ತಿಕ ನಂಬಿಕೆಯ ಮೇಲೆ ಬಿಟ್ಟಿರುವಂಥದ್ದು. ಹಾಗೆ ಜನರನ್ನು ಬಕ್ರಾ ಮಾಡ್ತಿದ್ದಾರೆ ಅನ್ನೋದು ಖಂಡಿತವಾಗಿಯೂ ತಪ್ಪಾಗ್ತದೆ. ಯಾಕಂತಂದರೆ ಅಲ್ಲಿ ಸಾಕಷ್ಟು ಜನರು ಬರ್ತಾರೆ, ಅವರೆಲ್ಲರ ಒಪಿನಿಯನನ್ನು ಕೇಳಿ ಒಂದು ಸಾರಿ ನಿಮಗೆ ಗೊತ್ತಾಗುತ್ತೆ ರಾಯರ ಪವಾಡ ಎಂಥದ್ದು ಅಂತ. ನಾವು ನಂಬಿಕೆ ಹಾಗೆ ಶ್ರದ್ಧೆಯಿಂದ ನಡೆದುಕೊಂಡ್ರೆ ಖಂಡಿತವಾಗಿಯೂ ರಾಯರ ಕೃಪೆ ಹಾಗೆ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ. ನಂಬಿಕೆಯನ್ನು ಜೀವಂತವಾಗಿ ಇಟ್ಕೊಳ್ರಿ ಅಷ್ಟೇ. Thank you so much for watching this video. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಹಾಗೆ ಇಷ್ಟ ಆಗಿದ್ದರೆ ಮರಿದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್ ಹಾಗೆ ಕಮೆಂಟ್ ನನಗೆ ಇನ್ನಷ್ಟು ವಿಡಿಯೋ ಮಾಡಲಿಕ್ಕೆ ಖುಷಿ ಕೊಡುತ್ತೆ. ಹಾಗೆ ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ತಾ take care, bye, love you all.